ಜೈ.
ಅಣ್ಲಾರ್ದವ್ರ ಮಹಾರಾಜ್ ಕಿ ಅಡ್ಡಾಡವ್ರ ಮಹಾರಾಜ್ ಕಿ
ಜೈ. ಜೈ.
ಏನು ಭಕ್ತಿ ಅದ್ರಿ ಈ ಊರ. ಈ ಕಡೆ ಲಕ್ಷ ಕೊಡ್ರಿ ಬಂಧುಗಳೇ. ಒಂದು ಪದ್ಯವನ್ನು ಹಾಡ್ತಾರ, ಆ ಪದ್ಯವನ್ನು ಹಾಡಿದ ಮೇಲೆ ನೀವು ಕಾರ್ಯಕ್ರಮ ಮಾಡಾಕತ್ರಿ, ಮುಂದೆ ಆ ಕಾರ್ಯಕ್ರಮವನ್ನು ಇದು ಮಾಡೋಣ.
ಎಲ್ಲರೂ ಶಾಂತಿ ರೀತಿ ಕುತ್ಕೊ. ಈ ಕಡೆ ನೋಡ್ರಿ, ಇಲ್ಲಿ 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 ಸದ್ಗುರು ಬಸವಲಿಂಗೇಶ್ವರ ಮಹಾರಾಜ್ ಕಿ. ಹಾ, ಈಗ ಗವಾಯಿಗಳವರಿಂದ ಒಂದು ಸುಂದರವಾಗಿರ್ತಕ್ಕಂಥ ಗೀತೆ. ನಾವೆಲ್ಲರೂ ಸಹಿತ ಶಾಂತ ರೀತಿಯಿಂದ ಕುಳಿತುಕೊಂಡು ಆ ಗೀತೆಯನ್ನು ಆಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಲ್ ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆಯಿದೆ, ಕಾಡುವ ಕೊರಳಿನಲ್ಲಿ ಒಲವಿನ ಶ್ರಮವಿದೆ. ಆ ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಹೆದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಹೆದೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಹೆದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಹೆದೆಯ. ಉಳಿಹಿಂದ ಒಡೆದು ನಿತ್ಯ ಕಾಡುವನೆಂದು, ಉಳಿಹಿಂದ ಒಡೆದು ನಿತ್ಯ ಕಾಡುವನೆಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವುದೆಂದು, ಒಡೆದು ಹೋದರೆ ನೀನು ಮೂರ್ತಿಯಾಗುವುದೆಂದು. ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆಯಿದೆ, ಕಟೆಯುವ ಕಠಿಣದಲ್ಲಿ ಕಾರುಣ್ಯ ಕಲೆಯಿದೆ, ಕಾಡುವ ಕೊರಳಿನಲ್ಲಿ ಒಲವಿನ ಶ್ರಮವಿದೆ, ಕಾಡುವ ಕೊರಳಿನಲ್ಲಿ ಒಲವಿನ ಶ್ರಮವಿದೆ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಗೆಳೆಯ ಗೆಳೆಯ. ಫಲ ಕೊಡುವ ಗಿಡಕ್ಕೆ ತಾನೆ ಕಲ್ಲು ಬಡೆದು ನೋಡುವರು, ಫಲ ಕೊಡುವ ಗಿಡಕ್ಕೆ ತಾನೆ ಕಲ್ಲು ಒಡೆದು ನೋಡುವರು. ಬಲ ನೀಡುವ ಭೂಮಿಗೆ ಹಿಂಸೆ ಮಾಡಿ ಕಾಡುವರು, ಬಲ ನೀಡುವ ಭೂಮಿಗೆ ಹಿಂಸೆ ಮಾಡಿ ಕಾಡುವರು. ಒಳ್ಳೆತನವು ಗೆಲ್ಲುವುದೊಮ್ಮೆ ಇತಿಹಾಸ ನೋಡಿದಾಗ, ಒಳ್ಳೆತನವು ಗೆಲ್ಲುವುದೊಮ್ಮೆ ಇತಿಹಾಸ ನೋಡಿದಾಗ, ನಮಗೂ ಕಾಲ ನಮಗೂ ಕಾಲ ಬರುವುದೊಮ್ಮೆ ತಾಳಿ ಬಾಳಿ ಬಾಗಿದಾಗ, ನಮಗೂ ಕಾಲ ಬರುವುದೊಮ್ಮೆ ತಾಳಿ ಬಾಳಿ ಬಾಗಿದಾಗ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ. ಗೆಳೆಯ. ಕೇಳಿ ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿದೆ, ಕೇಳಿ ನೋಡು ಹಂಪೆಯಲ್ಲಿ ಕಲ್ಲು ನಾದ ನುಡಿಯುತ್ತಿದೆ. ಬೇಲೂರ ಶಿಲೆಗಳಲ್ಲಿ ಕಲ್ಲು ನಾಟ್ಯ ಹಾಡುತ್ತಿದೆ, ಬೇಲೂರ ಶಿಲೆಗಳಲ್ಲಿ ಕಲೆಯು ನಾಟ್ಯ ಹಾಡುತ್ತಿದೆ. ಎಲ್ಲ ಕಡೆಗೆ ಕಲ್ಲು ಕರಗಿ ಎಲ್ಲ ಕಡೆಗೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ, ಎಲ್ಲ ಕಡೆಗೆ ಕಲ್ಲು ಕರಗಿ ಮೂರ್ತಿಯಾಗಿ ಮೆರೆಯುತ್ತಿದೆ. ಬದಲಾಗಲು ಬಲವಾಗಲು ನಿನ್ನ ಪ್ರಕೃತಿ ಕರೆಯುತ್ತಿದೆ, ಬದಲಾಗಲು ಬಲವಾಗಲು ನಿನ್ನ ಪ್ರಕೃತಿ ಕರೆಯುತ್ತಿದೆ. ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಕಲ್ಲು ಬಂಡೆಯ ಹಾಗೆ ಗಟ್ಟಿ ಮಾಡಿಕೋ ಎದೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ, ಆ ಕಲ್ಲೇ ಕೊನೆಗೊಮ್ಮೆ ಮೂರ್ತಿಯಾಗುವುದು ಗೆಳೆಯ.
ಕಲ್ಲೇ ಕೊನೆಗೊಮ್ಮೆ ಮೂರ್ತಿ ಆಗುವುದು ಗೆಳೆಯ.
ಜೋರಾಗಿ ಚಪ್ಪಾಳೆ ತಟ್ರಿ ಎಲ್ಲರೂ. ಅಂದಿನ ದಿನಮಾನದಲ್ಲಿ ಬಂಗಾರಮ್ಮ ಕಲ್ಲು ಎದೆಯನ್ನು ಮಾಡಿಕೊಂಡು ಜನರ ನಿಂದೆಯನ್ನು ಆ ತಾಳಿದಾಗ ಇಂಥ ಒಬ್ಬ ಸತ್ಪುರುಷ ಹುಟ್ಟಿದ. ಸತ್ಪುರುಷ ಏನು ಮಾಡಿದ ಒಂದು ಲೀಲೆ ಅವಂದು ಹೇಳಿ ಮುಂದಿನ ಕಾರ್ಯಕ್ರಮ ಬಿಡ್ತಾ ಇದ್ದೇನೆ. ಅಂದು ನೆರಮನೆ ಸ್ತ್ರೀಯರಾದಿನ ಬಂದು ಬಾಲನ ಮುಖವ ನೋಡುತ್ತ ಚಂದದಿಂದ ಎಣ್ಣೆ ಹಚ್ಚುತ್ತ ಎರೆದು ಕುಳ್ಳಿರಿಸಿ, ಅಂದು ಚಂದದ ಬಸಿತ ಧರಿಸುತ್ತ ಕಂದ ಕಪೋಲಕ ಕಾಡಿಗೆ ಹಚ್ಚಿ ಚಂದ ಲಟಿಗೆಯ ಮುರಿದು ಆಡಿಸಿ ಮುಂದಿನ ಕಾರ್ಯವು ಆ ಮುಂದಿನ ಕಾರ್ಯವು. ಹದಿನೆಂಟನೇ ಶತಮಾನದಲ್ಲಿ ಮನೆಯನ್ನು ಶೃಂಗಾರ ಮಾಡಿ ಮಾವಿನ ತಳಲನ್ನು ಕಟ್ಟಿ ಎಲ್ಲ ರಂಗೋಲಿ ಹಾಕಿ ಆ ಗುರುಗಳನ್ನು ಸ್ವಾಗತ ಮಾಡಿಕೊಂಡ ಸಂದರ್ಭದೊಳಗೆ ಸನ್ಮುಖ ಶಿವಯೋಗಿಗಳು ಹೋದಾಗ ತಾಯಿ ಎರೆದ ಹಾಕಿದ ಮಗುವಿನನ್ನು ಹಿಂಗೆ ತೊಡಿ ಮೇಲೆ ಹಾಕ್ಕೊಂಡಿದ್ಲು. ಇನ್ನು ಸಾಯಂಕಾಲ ತೊಟ್ಟಿಲ ಕಾರ್ಯಕ್ರಮ ನಡೀತಾ ಇತ್ತು. ಆ ಸಂದರ್ಭದೊಳಗೆ ಬಂಗಾರಮ್ಮ ಕೇಳಿಲ್ಲ, ಯಪ್ಪ ನನ್ನ ಮಗ ಮುಂದೆ ಹೆಂಗೆ ಆಗತಾನ, ಏನಾಗ್ತಾನ ಅನ್ನುವಂಥ ಆಸೆಯಿಂದ ತಾಯಿ ಕೇಳ್ತಾಳ. ಅವಾಗ ಅವರು ಹೇಳ್ತಾರೆ, ಯಾರು? ನಿಮ್ಮೂರಿನ ಸನ್ಮುಖ ಶಿವಯೋಗಿಗಳು, ಮುಟ್ಟಿದರೆ ರೋಗಗಳು ತಟ್ಟಂತೆ ಹೋಗುವವು, ಮುಟ್ಟಿದರೆ ರೋಗಗಳು ತಟ್ಟಂತೆ ಹೋಗುವವು, ಭಸ್ಮ ಕೊಟ್ಟರೆ ಉದ್ಧಾರ, ಭಸ್ಮ ಕೊಟ್ಟರೆ ಉದ್ಧಾರ, ನಿನ್ನ ಮಗನು ಕೈಯನ್ನು ಇಟ್ಟರೆ ಕಲ್ಯಾಣ, ಕೈಯನ್ನು ಇಟ್ಟರೆ ಕಲ್ಯಾಣ. ಚಲೋ ಐತಿಲ್ರಿ? ಚಲೋ ಇದ್ರೆ ಚಪ್ಪಾಳೆ ತಟ್ರಿ. ಹಾ ನೋಡ್ರಿ, ಅಲ್ಲಿ ಏನ್ ಹೇಳ್ತಾರೆ ಸನ್ಮುಖ ಶಿವಯೋಗಿಗಳು ಅಂದ್ರೆ, ನಿಮ್ಮ ಗ್ರಾಮದ ಗುರುಗಳು, ಮಗಳೇ ನಿನ್ನ ಮಗ ಹೆಂಗ ಆಗ್ತಾನ ಮುಂದ ಅಂದ್ರೆ, ಮುಟ್ಟಿದರೆ ರೋಗಗಳು ತಟ್ಟಂತೆ ಹೋಗುವವು, ಭಸ್ಮ ಕೊಟ್ಟರೆ ಉದ್ಧಾರ, ನಿನ್ನ ಮಗನು ಹಸ್ತ ಇಟ್ಟರೆ ಕಲ್ಯಾಣ. ಇಷ್ಟ ಅಣುದ್ರಾಗ ನೋಡ್ರಿ, ಎರೆದು ಒಂದು ತೊಟ್ಟಲದಾಗ ಹಾಕಿ ಇಷ್ಟ ಅಣುದ್ರಾಗ ಏನಾಗಿಬಿಟ್ಟಿತ್ತು ಅಂದ್ರೆ, ಮಧ್ಯಾಹ್ನ ಮೂರು ಗಂಟೆ ಸಮಯ, ಒಂದು ಕಣ್ಣು ಕಾಣದ ಒಂದು ಮುದುಕಿ, ಇವ್ರ ಮನ್ಯಾಗ ಹೈನು ಬಾಳ್ರಿ, ಹಾಯಿಗೊಂಡವ್ರ ಮನಿಯೊಳಗೆ ಆಕಳ ಎಮ್ಮೆ ಹೈನು ಭಾಳ ಇತ್ತಲ್ರಿ. ಅವಾಗ ಗಂಡಗಂದ್ಲು ಇಲ್ರಿ, ಅಲ್ಲಿ ಹಾಯಗೊಂಡರ ಆ ಭೀಮಾಶಂಕರ ಬಂಗಾರಮ್ಮನ ಮನ್ಯಾಗ ಒಂದಿಟ್ಟು ಮಜ್ಜಿಗೆ ತರ್ತೀನಿ ಅಂದ ಕೂಡಲೇ ಮುದುಕಿ ಗಂಡ ಹೇಳ್ದ, ಅಜ್ಜ ಹುಚ್ಚಿ, ಅವ್ರ ಮನ್ಯಾಗ ಇವತ್ತು ತೊಟ್ಲು ಕಾರ್ಯಕ್ರಮ ಅದ, ಎಲ್ಲಿ ಹಾಲ ಮೊಸರು ನಿನಗೆ ಎಲ್ಲಿ ಕೊಡ್ತಾರ, ಬ್ಯಾಡ ಅಂದ್ರು ಸಹಿತ ಇಲ್ರಿ ನನಗೆ ಭಾಳ ಹೀಟ್ ಆಗ್ಯದ, ಬಂಗಾರಮ್ಮ ಕೊಡ್ತಾಳ, ಹಂಗೆ ಭಾಳ ಚಲೋ ಅದಾಳ ಅಂತ ತಿಳ್ಕೊಂಡು ಕೂಸಿನ ಎರೆದು ಹಾಕಿ ತೊಟ್ಟಲ್ದಾಗ ಹಾಕಿ ಒಳಗೆ ಕೆಲಸ ನಡೆಸ್ಯಾರ. ಎಲ್ಲ ಬಂಧು ಬಾಂಧವರು ಬರಾಕತ್ಯಾರ. ಅಲ್ಲಿ ಕರಿಗಡಬ ಹೋಳ್ಗಿ ಹುಗ್ಗಿ ಏನೆಲ್ಲ ತಯಾರು ಮಾಡ್ಯಾರ. ಈ ಕಣ್ಣು ಕಾಣದ ಮುದುಕಿ ಒಳಗೆ ಹೋಗ್ತದ. ಏ ಭೀಮಾಶಂಕರ, ಏ ಏ ಬಂಗಾರಮ್ಮ, ಎಲ್ಲರೂ ಗಪ್ಪಾಗಿ ಬಿಟ್ಟಿದ್ರಿ. ಒಳಗೆ ದೊಡ್ಡ ಮನೆ ಅವ್ರ ಮನೆತನ. ಎಲ್ಲರೂ ಗಪ್ಪ ಕೂತು ಕೂಡಲೇ ಅದಕ್ಕೆ ಮುದುಕಿ ಕೈಯಾಡಿಸ್ಕೋತ ಒಂದು ಕೈಯಾಗಿ ಹಿಂಗೆ ಹಿಡ್ಕೊಂಡು ಹೋಗಿ ತೊಟ್ಟಲಕ್ಕೆ ಹಾದು ಬಿಡ್ತದ್ರ. ಅದು ಕಣ್ಣು ಕಾಣಲಾರ್ದ ಮುದುಕಿ ತೊಟ್ಟಲಕ್ಕೆ ಹಾದ ಕೂಡಲೇ ಹಗ್ಗ ಸಿಗ್ತಾವ, ಹಗ್ಗ ಹಿಡಿತದ. ಏ ಬಂಗಾರಮ್ಮ ಎಲ್ಲದಿ? ಇಲ್ಲಿ ಒಳಗದಿನ ಬಾಜಿ, ಏನು ಬೇಕು? ಮಜ್ಜಿಗೆ ಬೇಕು. ತೊಟ್ಟಲ್ದಾಗ ಮಗ ಎಲ್ಲದನ? ತೊಟ್ಟಲ್ದಾಗ ಅದ ನೋಡಂದಾಗ ನೋಡ್ರಿ ಆ ಕಾಡಿ ಈ ಕಾಡಿ ಹಿಂಗೆ ಕೈಯಾಡ್ಸ್ಕೋತ ಆ ಮಖದ ಮೇಲೆ ಕೈ ಇಟ್ಟು ಆ ಬಾಲಕನ ಪಾದದ ಮೇಲೆ ಕೈ ಇಟ್ಟಾಗ ನೋಡ್ರಿ ಹುಟ್ಟ ಕುರುಡಿ ಆದಂಥ ಮುದುಕಿ ಕಣ್ಣು ಬಂದು ಬಿಡ್ತಾವು. ಅಲ್ಲಿ ಲೀಲೆಯನ್ನು ತೋರಿಸಿ ಬಿಡ್ತಾನ ಪುಣ್ಯಾತ್ಮ. ಹುಟ್ಟ ಕುರುಡಿ ಆಗಿರ್ತಕ್ಕಂಥ ಮುದುಕಿ ಕಣ್ಣು ಬಂದಾಗ, ಏ ಬಂಗಾರಮ್ಮ ಬಾಯಲ್ಲಿ, ಏ ಬಾರ ನಿನ್ನ ಒಳಗೆ ಮಜ್ಜಿಗೆ ಕೊಡ್ತೀನಿ ಬಾ ಅಂತ ಅಕ್ಕಿ ಅಂತಾಳೆ ಬಂಗಾರಮ್ಮ. ಹುಚ್ಚಿ ಎಲ್ಲಿ ಮಜ್ಜಿಗೆ, ನಿನ್ನ ಮಗನ ಪಾದಸ್ಪರ್ಶದಿಂದ ನನ್ನ ಹುಟ್ಟ ಗುರುಡಿ ಆದಂತಕ್ಕೆ ಕಣ್ಣು ಬಂದು ನಿನ್ನ ಮಗ ಸಾಮಾನ್ಯ ಅಲ್ಲವ ಅಂತ ತಿಳ್ಕೊಂಡು ಮತ್ತ ಮುದುಕಿಗೆ ನೋಡಿ ನಮಸ್ಕಾರ ಮಾಡಿ ತೊಟ್ಟಲ ಬಡ್ಡಾಗ ಅಲ್ಲೇ ಕೂಡ್ತದಂತ ಮುದುಕಿ ಹೇಳ್ತಾರೆ ಮಹಾತ್ಮರೇ. ಅದಕ್ಕಂತ ಹುಟ್ಟು ನಮಗೆ ನಿಮಗೆ ಆಗುವುದಿಲ್ಲ, ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಆಗುವುದಿಲ್ಲ. ಅವರು ಯುಗ ಪುರುಷರು, ಸಿದ್ಧಿ ಪುರುಷರು. ಇದೇ ನಿಮ್ಮ ಭಾಗದಾಗ ಸಮೀಪ ಐತೆ ಒಂದು ಊರ, ನಿಮ್ಮ ಭಾಗದೊಳಗೆ ದೊಡ್ಡ ಕ್ಷೇತ್ರ ಮಾಡಿದ ಒಬ್ಬ ಪುಣ್ಯಾತ್ಮ. ಹುಟ್ಟಿದ ಮೂರು ತಿಂಗಳಿಗೆ ತಾಯಿ ಎದಿ ಒಳಗಿನ ಹಾಲು ಬತ್ತಿ ಹೋಗ್ತವೆ. ಅವರು ಬಡಿಗೆರ ಪಕ್ಕಿ ಪಂಚಾಳರು. ಗಂಡಗೇನು ಹೇಳ್ತಾಳ ನಾಗಮ್ಮ, ಮೌನಪ್ಪ ಮೌನೇಶ್ವರ ಹೋಗಿ ಒಂದಿಟ್ಟು ಆಕಳಾರ ತಗೊಂಡು ಬಾರ ಹೋಯಪ್ಪ, ಹಾಲ ಒಟ್ಟು ಒಣಗಿ ಹೋಗ್ಯಾವ ಎದಿ ಒಳಗಿನ, ಜ್ವಾಳದ ಹಿಟ್ಟ ನೀರು ಹಾಕಿ ಕಲಸಿ ಕುಡಿದು ಕೂಸು ಕಕ್ಕೋಳಕತ್ಯದ, ಆಕಳಾರ ತಗೊಂಡು.